ಬೆರಳುಗಳಲ್ಲಿ ಚಕ್ರವಿದ್ದರೇನು ಫಲ? ಒಂದು ಚಕ್ರವಿದ್ದರೆ ಭಾಗ್ಯಶಾಲಿಗಳು, ಎರಡು ಚಕ್ರವಿದ್ದರೆ ಉನ್ನತ ಪದವಿ ಪಡೆಯುವವರು, ಮೂರು ಚಕ್ರವಿದ್ದರೆ ಧನಶಾಲಿಗಳು, ನಾಲ್ಕು ಚಕ್ರವಿದ್ದರೆ ದರಿದ್ರರಾಗುತ್ತಾರೆ, ಐದು ಚಕ್ರವಿದ್ದರೆ ಕ್ರೂರರಾಗಿರುತ್ತಾರೆ, ಆರು ಚಕ್ರವಿದ್ದರೆ ಅತಿ ಕಷ್ಟಪಡುತ್ತಾರೆ, ಏಳು ಚಕ್ರವಿದ್ದರೆ ಸ್ನೇಹಿತರನ್ನು ಪಡೆಯುತ್ತಾರೆ, ಎಂಟು ಚಕ್ರವಿದ್ದರೆ ನಿರಂತರ ರೋಗಿಗಳಾಗಿರುತ್ತಾರೆ, ಒಂಬತ್ತು ಚಕ್ರವಿದ್ದರೆ ರಾಜ ಸಮಾನರಾಗಿರುತ್ತಾರೆ, ಹತ್ತು ಚಕ್ರವಿದ್ದರೆ ಮಹಾಯೋಗಿಗಳಾಗಿರುತ್ತಾರೆ. ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಚಕ್ರವಿದೆ ನಿಮ್ಮ ಬೆರಳುಗಳಲ್ಲಿ ಅಂತ. Thank you for watching. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. Thank you.